20 20 biscuit, Dairy Milk chocolate ಕೊಡ್ತೀನಿ ಹೂವಣ್ಣ.
ಚಾನ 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 ತಂದು ಕೊಟ್ಟಿಲ್ಲ, ಬಿಸ್ಕಿಟ್ ಇಲ್ಲಿ ತಂದು ಕೊಡ್ತಾರ ಅವ್ರು.
ಕೊಡ್ತಾರ ಕೊಡ್ತಾರ, ಈಗ ಚಲೋ ಐತಿ. ಆಳಿ ಬಂತಂದಾಣಿ ಆಟ ಆಡಿದ ಮ್ಯಾಲ ಬೇಕಾದ್ದು ನೀ ತಿನ್ನ. ಆಳಿ ಬಂತಂದಾಣಿ ಆಟ ಆಡಿದ ಮ್ಯಾಲ ಬೇಕಾದ್ದು ನೀ ತಿನ್ನ. ಹಚ್ಚೋ ಹಚ್ಚೋ. Dairy Milk chocolate, Dairy Milk chocolate ಕೊಡ್ತೀನಿ ಹೂವಣ್ಣ. ಆಳಿ ಬಂತಂದಾಣಿ ಆಟ ಆಡಿದ ಮ್ಯಾಲ ಬೇಕಾದ್ದು ನೀ ತಿನ್ನ. ಆಳಿ ಬಂತಂದಾಣಿ ಆಟ ಆಡಿದ ಮ್ಯಾಲ ಬೇಕಾದ್ದು ನೀ ತಿನ್ನ. ತಂದು ಕೊಡೋಣ. ಸುತ್ತು ಹತ್ತು ಹಳ್ಳದ ಜೊತೆ ಕರ್ಕೊಂಡು ಹೋಗ್ತೀನ. ಅಂಗೈಯಗ ಹಿಡಿದ ಹಂಗ ನಿನ್ನ ಸಾಕುನ. ಬೇಕದು ಬೇಡ ಬಾಯಾಗ ಬರುತ್ತನ ಕೈಯಾಗೆ ಇಡುತ್ತೇನ. ಒಂದು ಉಟ್ಟ ಸೀರೆ ಮತ್ತೊಂದು ನೀನ ಮುಂಜಾನೆ ಮಾಡಿ ಅಡುಗೆ ಮತ್ತೊಂದು ಬ್ರೆಡ್. ದೊಡ್ಡ ದೊಡ್ಡ ಬಿಸ್ಕೆಟ್, ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡ್ತೀನಿ ಹೂವಣ್ಣ. ಆಡಿ ಮತ್ತು ಮಾಡಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಆಡಿ ಮತ್ತು ಮಾಡಿ ಆಟ ಆಡಿದ ಮ್ಯಾಲ ಬೇಕಾದ್ದು ನೀ ತಿನ್ನ. ಎಲ್ಲ ಸಮಸ್ಯೆ. ಕಳ್ಳನ ಹಣ್ಣ ಬಳ್ಳನ ಬಣ್ಣ ರೂಪಕ್ಕ ಸೋತೇನ. ಒಲ್ಲನ ಬ್ಯಾಡ ನೀವು ಮಿನೋರ ಹುಟ್ಟತಿ ಬೆನ್ನ ಹಿಂದ.
ಇವತ್ತಿನ ಮಗಲು ಆವತ್ತಿಗೆ ಹಾಕೊಂಡು ರೋಸ ಮಾಡಬಲ್ಲ ಗೋಪಾಲ ಹಾಕ ಮನಸ್ಸಿಲ್ಲ ಕಪಟ ನಿನ್ನ ಜೀವ ಇಟ್ಟನ ಮಾರಿಗಿಂದ ನೋಡಿ ನೀವು ಕಲಿಸಬೇಡ ಪ್ರೀತಿ ಮಾಮನ ನಂಬ ಮನಸ ಕೊಡಬೇಡ ಗಂಟು ಗಂಟು ಖುಷಿ ಗಂಟೆ ಡೇರೆ ಮಿಲ್ಕ ಚಾಕ್ಲೇಟ ಕೊಡ್ತೀನಿ ಹೂವನ್ನ ಆಣಿ ಮತ್ತು ನಾಣಿ ಆಟ ಆಡಿ ಮ್ಯಾಲ ಬೇಕಾದ ನೀ ತಿನ್ನ ಆಣಿ ಮತ್ತು ನಾಣಿ ಆಟ ಆಡಿ ಮ್ಯಾಲ ಬೇಕಾದ ನೀ ತಿನ್ನ ಆಣಿ ಮತ್ತು ನಾಣಿ ಆಣಿ ಮತ್ತು ನಾಣಿ ಆಣಿ ಮತ್ತು ನಾಣಿ ಆಟ ಆಡಿ ಮ್ಯಾಲ ಬೇಕಾದ ನೀ ತಿನ್ನ.
ಅವನವನ ಕಚ್ಚಲಾರ ನಾಯಿ ಒಂದು ಹೋಗಿ ನಿತ್ರ ಕಚ್ಚಿ ಕಳಿತತ್ ಹಂಗಾತ್ರಿ ನಮ್ ಬಾಳೆ. ಎಲ್ಲಿ ಬೇಕಾದಲ್ಲಿ ಹೋದ್ರ ನಾಯಿಗಳು ಕಾಟ್ರಿ ನಮ್ಮಂತ ಮುದುಕರಿಗೆ. ಅಲ್ಲ, ಇಲ್ಲಿ ಯಾವ ಯಾಡ ಹುಚ್ಚ ನಾಯಿಗಳು ನಿತ್ತಂಗದಾವಲ್ರಿ ಅಪ್ಪ.
ಪಾ ಪಪ್ಪ, ನಾನು ನಿನ್ ಮಗಳು.
ನೀನ್ ಆ ಮಗಳ, ನೀನ್ ಆ ಮಗಳ, ನಾ ಯಾವ ಹುಚ್ಚ ನಾಯಿ ಮಗಳು ಮಾಡಿದ್ನಲ್ಲ ಬೇ.
ಬಗಳಾಕತ್ತಿಲ್ಲ, ಸುಮ್ಮ ಹಾಕೊಂಡೈತಿ.
ಇದೇನು ತಂಗಿ, ಯಾವ್ದ ಮುಳ್ಳು ಕಂಟಿಗೆ ಸಿಕ್ ನೀನ್ ಚೀಲ ಹರಿದಂಗ ಐತ್ಲ.
ಯಾವ್ದಪ್ಪ? ಏ ನಿನ್ನವನ್ ಅದೆಲ್ಲ ಹರಿತೈತೆ ಅಲ್ಲ, ಹೊಲಿಗೆ ಹಾಕ್ತಾನಂತ ನೋಡು ಅಲ್ಲಿಪ್ಪ. ಅದಕ್ಕೇನಾಗೈತೆ, ಗಟ್ಟಿ ಮುಟ್ಟೆ ಆಗೈತೆ ನೋಡ ಸ್ವಲ್ಪ ತೆಗ್ದು.
ಒಂದ ಚಚ್ಚಿ
ಗಟ್ಟ ಐತಂತ ಈ ನನ್ನ ಮಕ್ ಐತಂತ ಈ ಕೆಟ್ಟ ನನ್ನ ಮಕ್ಳ ಮುಂದೆ ಹೇಳ್ಬೇಡ ಬೇಯವ್ವ. ಇವು ಮೊದಲೇ ಬರ್ಗೆಟ್ ನಿಂತಿವ, ಸ್ಟೇಜ್ ಅಂತ ಸ್ಟೇಜ್ ಅಳಗ್ಯಾಡ್ಸಾಕತ್ತಾವ.
ಹಾ
ಇನ್ನ ನಿನ್ನ ಬಿಡ್ತಾರ?
ಅಷ್ಟೇ ಎಷ್ಟೊತ್ತು ಅಳಿಗಾಡ್ತಾರ, ಎಷ್ಟ್ ನಿಮಿಷ ಅಳಿಗಾಡ್ತಾರ?
ಆದ್ರೂ ಬೇ ಯವ್ವ, ಯವ್ವ ನೋಡ, ಆದ್ರೂ ಬರೇ ನೀನ್ ಚೀಲ ಬಲು ಜಾಕ್ಯಾ
ಒಂದ್ 10 ನಿಮಿಷ ಅಳಿಗಾಡಿಸ್ತಾರ. ಏ ಅದಕ್ಕೆ ಏನ್ ಅಂಜಕ್ ಹೋಗ್ಬೇಡಪ್ಪ, ನೀ ಅಷ್ಟ ಅಂಜಬೇಡ.
ಯವ್ವ, ಮುಚ್ಕೊಂಡಿರೋ ನಿನ್ನ ಅವನ. ಅದು ಒಳ್ಳೆಯವರು ಉಳ್ಳಾಡ್ಕೋತ ಹೋಗುವತ್ನಾಗ ಕಳ್ಳ ದೇವ್ರು ಬಂದು ಕಾಯಿ ಕೇಳ್ದತ್ತ ಹಂಗಾತ್ರಿ ಅಂತ ನಮ್ದು. ಯವ್ವ, ಮಣ್ಣಿ ದೊಡ್ಡ ಸಮಾರಂಭ ಸಮಾವೇಶದಾಗ ಹಗಲತ್ನಾಗ 10 ಮಂದಿ ಜೋಗಪ್ಪಗಳನ್ನ ಎತ್ಕೊಂಡು ಹೋಗ್ಯಾರ ತಿಂತಾವ್ರು.
ಹಾ ಹೌದಾ ಯಪ್ಪ?
ಇನ್ನ ನಿನ್ನ ಬಿಡ್ತಾರ? ಹ ಹೌದು ವಾ ಯವ್ವ ಮಗಳ, ಮೊದಲ ನೀ ದಂತದ ಗೊಂಬಿ ಗೊಂಬಿ ಇದ್ದಂಗದಿ, ಇನ್ ನಿನ್ನ ಬಿಡ್ತಾರ?
ಜೋಗಪ್ಪನ ಇದಕ್ಕ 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 ಜೋಗಪ್ಪನತ್ತ.
ಅಂದ್ರೆ ಎತ್ಕೊಂಡ್ ಹೋಗಿಲ್ಲ ತಳ ಜೋಗಪ್ಪ.
ಯಾಕ್ರಿ ಗುಮಾಸ್ತರ,
ಯಾಕಲೇ ಬಜ್ಜಿ ಬಾಡ್ಯ?
ಯಾಕ್ರಿ?
ಯಪ್ಪ ಇವ್ರೈತ್ಲ ಬಜ್ಜಿ ಭಾರಿ ಕರೀತಾರಂತ, ಅದಕ್ಕ ಫಿಕ್ಸ್ ಆಗಿ ನಾ ಇಟ್ಕೊಂಡ್ಬಿಟ್ಟಿನಿ ಇವ್ರು ಬಜ್ಜಿ ಮಾಡಾಕ. ನಿಮ್ಮವನು
ನಿಮ್ಮ ಅವನ ಇರುವುದೊಂದು ಖಾನಾವಳಿ ಕಟ್ಟೇವಿ, ಅದನ್ನು ಮಾರಸ್ಬೇಕತೆ ಮಾಡಿ ಅವನು ನಿನ್ನ ಅವನ. ಮೊದಲೇ ಖಾನಾವಳಿ ಹೆಂಗಿಂತ ಕಟ್ಟೇವಿ ಗೊತ್ತನ?
ಹೆಂಗಿತ್ತ?
ಕಲಬುರಗಿಯಿಂದ ಕಲ್ಲು ತರಿಸಿ, ಚೀರ್ಲ ದಿನಿಯಿಂದ ಸಿಮೆಂಟಿನ ಚೀಲ ತರಿಸಿ, ನಾಗರದಿನ್ನಿಯಿಂದ ನಾಲ್ಕು ನಾಲ್ಕು ಮಂದಿ ಆಳ್ ತರಿಸಿ ದೊಡ್ಡ ಖಾನಾವಳಿ ಕಟ್ಟಿನಿ. ಈ ನನ್ನ ಮಗ ನಮ್ಮ ಖಾನಾವಳಿ ಬಂದ್ರ ಹಳ್ಳಿಗೆ ಹಳ್ಳ ಸೇರಿ ಸಮುದ್ರನ ಏಕ ಮಾಡಿಬಿಡ್ತಾನೆ ಬೇಯವ್ವ ಇವ.
ನೋಡವನ ಹೆಂಗ್ ಹೆಂಗ್ ಮಾಡಕತ್ತ ನೋಡು ನೋಡು.
ಸಾಲಿ ಎಷ್ಟು ಕಲ್ತೀರಿ ಗುಮಾಸ್ತರ ನೀವು?
ನನ್ನ ಸಾಲಿ ಬಗ್ಗೆ ಕೇಳಬೇಡ ಲೇಪ್ಪ ನೀ.
ಎಟ್ರಿ?
ಅಮ್ಮನೂರಾಗ ಎಮ್ಮಿ ಕಾದ್, ಇದ್ದೂರಾಗ ಮ್ಯಾಟ್ರಿಕ್ ಮುಗಿಸಿ,
ಹಾ ಹಾ
ಹೆಂಗ್ ಕಲ್ಸನಪ್ಪ
ಮಂಗಳೂರಾಗ MA ಮುಗಿಸಿ, ಈ
ಹಾ,
ಇದನ್ನ ಕಲ್ಸಿ ಬರೀ.
ಊರಾಗ ದೊಡ್ಡ ಖಾನಾವಳಿ ಕಟ್ಟಿ,
ಹೌದಾ?
ಈ ಅಗ್ನಿರಾಜ್ ಅದಾರಲ್ಲ ಅವ್ರ ಕೈಯಾಗ ಗುಮಾಸ್ತ ಇದ ಲೇ ಗುಮಾಸ್ತ.
ಹೌ ಹಾ. ಅಯ್ಯಯ್ಯಪ್ಪ, ಇವನ್ ಡಿಗ್ರಿನ
ನನ್ನ ಡಿಗ್ರಿ ನೋಡಿ ನಿನಗೆ ಬೆವ್ರು ಬಂದೈತಿ. ಇನ್ನ ಬ್ಯಾಡ ಬೇಡ ಯಾವ ಮಗಳ ಹೋಗು ನಡಿ. ನಾವು ಇವನ ತೇಜ ನಡ್ಗಸನ ಏನ ಇನ್ನೊಂದ್ 2 ತಾಸು
ಏನೇನ ಬರೀ 10 ನಿಮಿಷಪ್ಪ ಅವನ್ ಕೆಲಸ. ಅಳ್ಗ್ಯಾಡಸ್ತಾನ, ಎಷ್ಟೊತ್ತು ಅಳ್ಗ್ಯಾಡಸ್ತಾನ?
ನೋಡು. ನಳ್ಬೆ ರಾತ್ರಿ ಬೆಳಗನ ಬ್ಯಾರನ ಐತಿ ಇವತ್ತ.
ಅಷ್ಟು ಅವಿ ಅವಿ ಏ ಮಾವ, ಇನ್ನೊಮ್ಮೆ ಕರ್ಕೊಂಬ ಮಗಳು ಇನ್ನೊಮ್ಮೆ.
ಇಲ್ಲ ಅಳ್ಗ್ಯಾಡಿಸ್ಲಿ, ಬೆಳಕಾಗತ್ತಾನ ಅಳ್ಗ್ಯಾಡಿಸ್ಲಿ.
ಇನ್ನೊಮ್ಮೆ ನೆಕ್ಸ್ಟ್ ಸಿನಿಗ್ ಬ್ಯಾರನ ಐತಳದ.
ಆ ಆ ಏಕ್ ಮಾರ್ ದೂರ ಕಡೆ.
ಯಪ್ಪ ನೀ ನಡ್ದ ಬಿಡ್ನಿ,
ಏ ಬ್ಯಾಡ ಬೇ, ಬ್ಯಾಡ ಬೇ ಮಗಳ, ಬ್ಯಾಡ ಬ್ಯಾಡ.
ನಡೀನಿ ಹೋಗಿ.
ನಾ ಹೋಲ್ಯಾ?
ಮಾವನಿನ ಮಗಳೈತಿ ಬಾರಿ ಪೀಸ, ಹೋದರ್ಸ ಬಂದಾಗಿತ್ತ ಈಟ ಕೂಸ,
ಈಗೇನಾಗೈತಿ
ಏಳು ಬೆಳೆಸಿದೀನಿ ಕಟ್ಟು ಮಸ್ತ, ಬಾರಿ ಐತಿ ಪೀಸ, ಹೊಡಿಯಲಿಲ್ಲ ಸಿಕ್ಸ,
ನೋಡಿ ಮ್ಯಾಚ್.
ಬಾರಿ ಐತಿ MRF ಬ್ಯಾಟ, ಹೊಡಿಯಲಿಲ್ಲ ಸಿಕ್ಸ. ಏ ಮಾವ 1 2 3 4. ಮವಲಿನ ಮಗಳದಿ ಬಾರಿ ಬೀಸ, ಹೋದರ್ಸ ಬಂದಾಗಿದ್ದ ಸಣ್ಣ ಕೂಸ, ಮಾವಲಿನ ಮಗಳದಿ ಬಾರಿ ಬೀಸ, ಹೋದರ್ಸ ಬಂದಾಗಿದ್ದ ಈತ ಕೂಸ, ಏಳು ಬೆಳೆಸಿದ್ದೀನಿ ಕಟ್ಟು ಮಸ್ತ, ಬಾರಿ ಬ್ಯಾಟ, ಹೊಡಿಲಿಲ್ಲ ಸಿಕ್ಸ. ಏ ಮಾವ ಬಾರಿ ಬ್ಯಾಟ, ಹೊಡಿಲಿಲ್ಲ ಸಿಕ್ಸ. ಸೊಂಟ ಐತಿ ಒಂದು ಫೋಟ, ಚೆಸ್ ಐತಿ ಬೀಡು ಫೋಟ, ಏಳು ಬೆಳೆಸಿದ್ದೀನಿ ಕಟ್ಟು ಮಸ್ತ, ಬಾರಿ ಬ್ಯಾಟ, ಹೊಡಿಲಿಲ್ಲ ಸಿಕ್ಸ, ಬಾರಿ ಬ್ಯಾಟ, ಹೊಡಿಲಿಲ್ಲ ಸಿಕ್ಸ.
ನಿನ್ನಯ ರಾತ್ರಿ ದಿವಸ ಬಿದ್ದಿತ್ತ ನನಗೊಂದು ಕನಸ, ಕನಸಿನಾಗ ನಿನ್ನ ಮಗಳು ಬಂದು ಮುತ್ತಿನ ಮಳೆ ಸುರಿಸಿದಳು. ನಿನ್ನಯ ರಾತ್ರಿ ದಿವಸ ಬಿದ್ದಿತ್ತ ನನಗೊಂದು ಕನಸ, ಕನಸಾಗ ನಿನ್ನ ಮಗಳು ಬಂದು ಮುತ್ತಿನ ಮಳೆ ಸುರಿಸಿದಳು. ಏನ ಐತಿ ಹುಡುಗಿ ನಿನ್ನ ಮೈ ಮಾಟ, ಇದಂಗ ಹುಡುಗಿ ಮಾವಿನ ತೋಟ. ಏನ ಐತಿ ಹುಡುಗಿ ನಿನ್ನ ಮೈ ಮಾಟ, ಇದಂಗ ಹುಡುಗಿ ಮಾವಿನ ಮುದ್ದು ಹುಡುಗಿ ಸುತ್ತ ಹಾರಾಡದೆ ಬೆರಗಾಗುತ್ತ ಕುಲ ಮಾತಗಿಲ್ದು ನಿನಗೊದು ಬಂದೆ. ಮೇಲೆ ಮಾವಿನ ಮರದಲ್ಲಿ ಕೋಗಿಲೆ ಮೌನವ ತಾಳಿತು, ಮೌನವ ತಾಳಿತು. ಲಾ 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 ಲಾ.
ಏನಾತ?
Hello hello.
ಬರ್ಲಾ, ಟಾಟಾ ಬಾಯ್ ಬಾಯ್.
ಹಲೋ ಅಣ್ಣ, ಇದೇ ರಿಕಾರ್ಡ ಇನ್ನೊಮ್ಮೆ ಮಾಡ್ಬೇಕಂತ.
ಇತ್ತ ಕಡೆ ಲಕ್ಷ್ಯ ಕೊಡಿ.
ಅಣ್ಣ.
ಕಿಲಾಡಿ ಬಾಯ್ಸ್ ಅವರು ಇದೇ ರಿಕಾರ್ಡ ಇನ್ನೊಮ್ಮೆ ಮಾಡ್ಬೇಕಂತ.
ಯಪ್ಪ.
ಎತ್ತ ಕಡೆ ಲಕ್ಷ ಕೊಡುದು?
100 ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಇಬ್ಬರಿಗೆ ತಲಾಗ 55 ರೂಪಾಯಿ ಕೊಟ್ಟಿದ್ದಾರೆ. ಇದೇ ರಿಕಾರ್ಡ್ ಇನ್ನೊಮ್ಮೆ ಮಾಡ್ಬೇಕು ಕಿಲಾಡಿ ಬಾಯ್ಸ್ ಕುರುಬರದಿನ್ನಿ ಅವರು.
ಅಣ್ಣ ಅವ್ರ, 5 ವರ್ಷ ಆತ್ ನಾ ಬಿಟ್ಟು ತೇಕಚ್ಚಿ ಯಾಕತ್ತೀನಿ ಬಿಡುವಪ್ಪ.
ಏ ಇರ್ಲಿ ತಗೋ.
ಇತ್ತ ಕಡೆ ಲಕ್ಷ್ಯ ಕೊಡಿ.
ಏ ಲಕ್ಷ ಅಲ್ಲಿ 2 ಲಕ್ಷ ಕೊಡೋಣ ತಗೋ.
ನಿನ್ನಯ ರಾತ್ರಿ ದಿವಸ ಬಿದ್ದಿತ್ತ ನನಗೊಂದು ಕನಸ, ಕನಸಿನಾಗ ಹುಡುಗಿ ಬಂದಳು, ಮುತ್ತಿನ ಮಳೆ ಸುರಿಸಿದಳು. ಎಲ್ಲಯ ರಾತ್ರಿ ದಿವಸ ಬಿದ್ದಿತ್ತ ನನಗೊಂದು ಕನಸ, ಕನಸಾಗ ಮುತ್ತಿನ ಮಳೆ ಮುತ್ತಿನ ಮಳೆ ಸುರಿಸಿದಳು. ಏನ ಐತಿ ಹುಡುಗಿ ನಿನ್ನ ಮೈ ಮಾಟ, ಹುಡುಗಿ ನಿನ್ನ ಮಾವಿನ ತೋಟ. ಏನ ಐತಿ ಹುಡುಗಿ ನಿನ್ನ ಮೈ ಮಾಟ, ಇದಂಗ ಹುಡುಗಿ ಮಾವಿ ಮುದ್ದು ಹುಡುಗಿ ಸುತ್ತ ಹಾರಾಡದೆ ಹಕ್ಕಿ ಬೆರಗಾಗುತ್ತ ಆಟಗಿಂದು ನನ್ನ ಮೈಯ ಸೋಸಿ ಮೇಲೆ ಮಾವಿನ ಮರದಲ್ಲಿ ಕೋಗಿಲೆ ಮೌನವ ತಾಳಿತು, ಮೌನವ ತಾಳಿತು, ಮೌನವ ತಾಳಿತು, ಮೌನವ ತಾಳಿತು. ಗೌರಿ ನಗವು ಚಂದ್ರನಂತೆ, ಗೌರಿ ನಗು ಹುಣ್ಣಿಮೆಯಂತೆ, ನನ್ನ ಬಂಗಾರಿ ಸಿಂಗಾರಿ ಗೌರಿಯ ಮಾತು ಮುತ್ತಂತೆ, ಮಾತು ಮುತ್ತಂತೆ, ಮಾತು ಮುತ್ತಂತೆ, ಮಾತು ಮುತ್ತಂತೆ.
ಬರ್ಲಮ್ಮವ.
Hello hello.
ಏ ದುರ್ಗವ್ವ ಎಲ್ಲಿ?
ನೋಡ, ಅಳಗಾಡ್ಸುಡ ಕುಲ ಅದಿತ್ತು.
ಏ ದುರ್ಗವ್ವ, ಎಲ್ಲಿ ಮಡಿ ಮನಿ? ಏ.